ನಮಸ್ಕಾರ ಸ್ನೇಹಿತರೆ, ನಾನು anand jadhav, ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಗುಂಡೇವಾಡಿ ರಹಿವಾಸಿಯಾಗಿದ್ದು, ನನ್ನ ಮನೆಯಲ್ಲಿ ನಾನು, ನನ್ನ ಹೆಂಡತಿ, ನನ್ನ ಮಗ ಹಾಗೂ ನನ್ನ ತಂದೆ ತಾಯಿ ವಾಸವಿದ್ದು, ನಾನು ಸುಮಾರು ಹನ್ನೊಂದು ವರ್ಷಗಳಿಂದ ಇಂಡಿಯನ್ ಆರ್ಮಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದು, ಕಳೆದ ಮಾರ್ಚ್ ತಿಂಗಳಲ್ಲಿ ರಜೆಯ ನಿಮಿತ್ತ ಊರಿಗೆ ಬಂದಿದ್ದು, ನನ್ನ ನಮ್ಮ ಊರಿನಲ್ಲಿ ನಮ್ಮ ಮನೆಯವರು ಕೂಡಿಕೊಂಡು ಊರಿನ ದೇವಸ್ಥಾನದಲ್ಲಿ ಧಾರ್ಮಿಕ ಕಾರ್ಯಕ್ರಮವನ್ನು ಮಾಡುತ್ತಿದ್ದು, ಅಲ್ಲಿ ಊಟದ ವ್ಯವಸ್ಥೆ ಕೂಡ ಮಾಡಿರುತ್ತೇವೆ. ಆ ಕಾರ್ಯಕ್ರಮವು ತಡರಾತ್ರಿವರೆಗೂ ಇರುತ್ತದೆ. ಆ ಸಮಯದಲ್ಲಿ ಕೆಲವು ಜನರು ಗುಂಪುಗೂಡಿ ನಮ್ಮ ಧಾರ್ಮಿಕ ಕಾರ್ಯಕ್ರಮಕ್ಕೆ ಬಂದು, ಅವರು ಹಣ ಗಳಿಸುವ ಉದ್ದೇಶದಿಂದ ಬಂದಿದ್ದು, ಅವರು ಬಂದ ಕೂಡಲೇ ನಾವು ಮಾಡಿದ ಅಡುಗೆಯನ್ನು ಕಾಲಿನಿಂದ ಒದ್ದು ಚೆಲ್ಲಿ ನಮ್ಮ ಜೊತೆ ಗಲಾಟೆ ಮಾಡಿ ನನ್ನ ಹೆಂಡತಿ ಮತ್ತು ನನ್ನ ಐದು ತಿಂಗಳ ಮಗುವನ್ನು ಕೆಳಗೆ ಕೆಡವಿ ಹೊಡೆಯಲು ಬಂದು ಹಾಗೂ ನನಗೆ ಕಬ್ಬಿನ ರಾಡಿನಿಂದ ಬಲವಾಗಿ ಕಣ್ಣಿಗೆ ಮತ್ತು ತಲೆಗೆ ಹೊಡೆದು ತೀವ್ರ ಗಾಯ ಮಾಡಿ, ನೀವು ನಮ್ಮನ್ನು ಕೇಳದೆ ಇಲ್ಲಿ ಹೇಗೆ ಧಾರ್ಮಿಕ ಕಾರ್ಯಕ್ರಮವನ್ನು ಮಾಡುತ್ತೀರಿ ಎಂದು ಗಲಾಟೆ ಮಾಡುತ್ತಾರೆ. ಹೀಗೆ ತಾವೇ ಗಲಾಟೆ ಮಾಡಿ ನಮ್ಮನ್ನು ಬಡಿದು ನಮ್ಮ ವಿರುದ್ಧವಾಗಿ ಅಥಣಿ ಪೊಲೀಸ್ ಠಾಣೆಯಲ್ಲಿ ನನ್ನ ವಿರುದ್ಧ ಹಾಗೂ ನನ್ನ ಸಂಬಂಧಿಕರ ಮೇಲೆ ಎಫ್ I R ದಾಖಲಿಸಿ ದಾಖಲಿಸಿರುತ್ತಾರೆ. ಅದರಲ್ಲಿ ಸುಮಾ ಅದರಲ್ಲಿ ಸುಳ್ಳು ಸುಳ್ಳಾಗಿ atrocity case, half murder case ದಾಖಲಿಸಿರುತ್ತಾರೆ. Devendra Kamble, ಸುರೇಶ್ ಕಾಂಬ್ಳೆ, ರಾಹುಲ್ ಕಾಂಬ್ಳೆ, ಕಾಡಪ್ಪ ಕಾಂಬ್ಳೆ, ಕಿರಣ್ ಕಾಂಬ್ಳೆ, ಪ್ರೇಮ್ ಕಾಂಬ್ಳೆ, ತನುಜಾ ಕಾಂಬ್ಳೆ ಇವರೆಲ್ಲರೂ ಕೂಡಿಕೊಂಡು ನಮ್ಮ ಮೇಲೆ ಸುಳ್ಳು ಕಂಪ್ಲೇಂಟ್ ಮಾಡಿರುತ್ತಾರೆ. ಇವರೆಲ್ಲರೂ ಈ ಒಂದೇ ಸಲ ಅಲ್ಲ, ಹಲವಾರು ವರ್ಷಗಳಿಂದ ನಮ್ಮ ಊರು ಮತ್ತು ನಮ್ಮ ಸುತ್ತಮುತ್ತಲಿನ ಊರುಗಳ ಜನರ ಮೇಲೆ ಸುಳ್ಳು ಸುಳ್ಳು ಕಂಪ್ಲೇಂಟ್ ಮಾಡಿರುತ್ತಾರೆ. ಇವರು ಒಂದು ಒಂದು ಇವರದಾಗಿ ಒಂದು ಸಂಘಟನೆ ಮಾಡಿಕೊಂಡು ಅಮಾಯಕರ ಮೇಲೆ ಸುಳ್ಳು ಸುಳ್ಳು ಕಂಪ್ಲೇಂಟ್ ಮಾಡಿ ಅದರಿಂದ ದುಡ್ಡು ಮಾಡುತ್ತಿರುತ್ತಾರೆ. ನನ್ನ ಮೇಲೆ ಕಂಪ್ಲೇಂಟ್ ವಾಪಸ್ ತೆಗೆದುಕೊಳ್ಳಲು ಆರು ಲಕ್ಷ ಹಣಕ್ಕೆ ಬೇಡಿಕೆ ಇಟ್ಟಿರುತ್ತಾರೆ. ನಾನು ಇಲ್ಲ ನಾನು ಇಲ್ಲ ಅಂದಾಗ ಅವರೆಲ್ಲರೂ ಪ್ಲ್ಯಾನಿಂಗ್ ಮಾಡಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಯಾವ ತೊಂದರೆ ತೊಂದರೆ ಇರದೆ ಇರದೆ ಇರದಿದ್ದರೂ ಉದ್ದೇಶಪೂರ್ವಕವಾಗಿ ತಮ್ಮ ಕೇಸನ್ನು ಗಟ್ಟಿ ಮಾಡಿಕೊಳ್ಳಲು ಆಸ್ಪತ್ರೆಯಲ್ಲಿ ದಾಖಲಾಗಿ ನನ್ನ ಮೇಲೆ ಸುಳ್ಳು ಕಂಪ್ಲೇಂಟ್ ನೀಡಿರುತ್ತಾರೆ. ಹಾಗೂ ಇವರು ಗುಂಡೇವಾಡಿಯ ಹಾಗೂ ಅಥಣಿಯ ಕೆಲವು ಯುವಕರ ಗುಂಪನ್ನು ಮಾಡಿಕೊಂಡು ಈ ರೀತಿ ಕೃತ್ಯ ಮಾಡುತ್ತಿರುತ್ತಾರೆ. ಇವರು ಹಲವಾರು ವರ್ಷಗಳಿಂದ ನಮ್ಮ ಊರಲ್ಲಿ ಅಕ್ರಮವಾಗಿ ಸರಾಯಿ ಮಾರಾಟ ಮಾಡುತ್ತಿ ಮಾಡುತ್ತಿರುತ್ತಾರೆ. ಇವರು ಅಥಣಿ ಪೊಲೀಸ್ ಠಾಣೆಯ ಸಿಬ್ಬಂದಿಗಳಿಗೆ ತಿಂಗಳು ಮಂತ್ಲಿ ಕೊಡುತ್ತಾ ಅವರೊಂದಿಗೆ ಸಲಿಗೆಯಿಂದ ಇರುತ್ತಾರೆ. ಹಾಗಾಗಿ ಇವರು ಯಾವುದೇ ಕಂಪ್ಲೇಂಟ್ ಕೊಟ್ಟರೂ ಅಥಣಿ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಸುಳ್ಳು ಕಂಪ್ಲೇಂಟ್ ತೆಗೆದುಕೊಳ್ಳುತ್ತಾರೆ. ಇವರು ಈಗ ಈಗಾಗಲೇ ನಮ್ಮ ಊರಿನ ಗುಳಪ್ಪ ಮಲ್ಲಪ್ಪ ಜತ್ತಿ, ಬಿಸ್ಲಪ್ಪ ಕಾಡಪ್ಪ ಜತ್ತಿ, ಬಿಸ್ಲಪ್ಪ ಕಾಡಪ್ಪ ನಾಯ್ಕ್, ಭೀಮಪ್ಪ ಪರಗೊಂಡ ಲಕ್ಕಮ್ಮಗೌಡರ್, ಪರಗೊಂಡ ಭೀಮಪ್ಪ ಲಕ್ಕಮ್ಮಗೌಡರ್, ಜಗದೀಶ್ ಬಾಳಪ್ಪ ಚವ್ಹಾಣ್ ಇವರ ಮೇಲೆ ಸುಳ್ಳು ಸುಳ್ಳು ಅಟ್ರಾಸಿಟಿ ಕೇಸ್ ಮಾ ಹಾಕಿರುತ್ತಾರೆ. ಹಾಗೂ ಇವರೆಲ್ಲರೂ ಕೂಡಿಕೊಂಡು ಪಂಚಾಯಿತಿ ವತಿ ವತಿಯಿಂದ ದೇವೇಂದ್ರ ಕಾಂಬ್ಳೆಯವರಿಗೆ ಸ್ವಂತ ಮನೆ ಹಾಗೂ ಒಂದು ಬೋರ್ವೆಲ್ ಹಾಕಿಸಿಕೊಟ್ಟಿರುತ್ತಾರೆ. ಹಾಗಾಗಿ ಅವರ ವಿರುದ್ಧ ಮಾಡಿದ ಕಂಪ್ಲೇಂಟ್ ವಾಪಸ್ ತೆಗೆದುಕೊಂಡಿರುತ್ತಾರೆ. ಹೀಗೆ ಯಾರಾದರೂ ಅಮಾಯಕ ಹೀಗೆ ಯಾರಾದರೂ ಅಮಾಯಕ ವ್ಯಕ್ತಿಗಳು ಕಂಡು ಬಂದರೆ ಅವರ ವಿರುದ್ಧ ಸುಳ್ಳು ಸುಳ್ಳು ಕಂಪ್ಲೇಂಟ್ ನೀಡಿ ಹಣ ಪಡೆಯುತ್ತಿದ್ದಾರೆ. ಸ್ವತಃ ಇವರ ಮೇಲೆ ಸ್ವತಃ ಇವರ ಮೇಲೆ ಅಥಣಿ ಪೊಲೀಸ್ ಠಾಣೆಯಲ್ಲಿ ಒನ್ನೂರ ಮೂವತ್ತೇಳು ಅಬ್ಲಿಕ್ ಎರಡು ಸಾವಿರ, ಒನ್ನೂರ ಒಂದು ಅಬ್ಲಿಕ್ ಎರಡು ಸಾವಿರದ ಎರಡು, ಒನ್ನೂರ ಮೂವತ್ತು ಅಬ್ಲಿಕ್ ಎರಡು ಸಾವಿರದ ಹನ್ನೊಂದು, ಹದಿನೈದು ಅಬ್ಲಿಕ್ ಎರಡು ಸಾವಿರದ ಹದಿನೈದು, ನಾಲ್ಕುನೂರ ನಲವತ್ತೆಂಟು ಅಬ್ಲಿಕ್ ಎರಡು ಸಾವಿರದ ಹದಿನೆಂಟು, ಒನ್ನೂರ ಮೂವತ್ತಾರು ಅಬ್ಲಿಕ್ ಎರಡು ಸಾವಿರದ ಇಪ್ಪತ್ತಾರು ಕಂಪ್ಲೇಂಟ್ಗಳು ದಾಖಲಾಗಿರುತ್ತವೆ. ನಾನು ನಾನು ಹನ್ನೊಂದು ವರ್ಷಗಳಿಂದ ಪ್ರಾಮಾಣಿಕವಾಗಿ ಇಂಡಿಯನ್ ಆರ್ಮಿಯಲ್ಲಿ ಸೇವೆ ಸಲ್ಲಿಸುತ್ತಿರುತ್ತೇನೆ ಹಾಗೂ ನಮಗೆ ಯಾವುದೇ ಧರ್ಮ, ಜಾತಿ ಭೇದ ಭಾವವಿಲ್ಲದೆ ಕರ್ತವ್ಯವನ್ನು ನಿರ್ವಹಿಸುತ್ತಿರುತ್ತೇವೆ. ನಮಗೆ ಭಾರತಾಂಬೆಯೇ ಭಾರತಾಂಬೆಯೇ ಸರ್ವಸ್ವವಾಗಿರುತ್ತದೆ. ನಾವು ದೇಶ ಸೇವೆಯೇ ನಮ್ಮ ಪ್ರಾಣ ನಮ್ಮ ನಾವು ದೇಶ ಸೇವೆಗೆ ನಮ್ಮ ಪ್ರಾಣವನ್ನು ಕೊಡಲು ಸಿದ್ಧವಾಗಿರುತ್ತೇವೆ. ಹೀಗಿರಲು ನಾವು ಹೇಗೆ ಜಾತಿ ಭೇದವನ್ನು ಜಾತಿ ಭೇದ ಭಾವವನ್ನು ಮಾಡಲಿ? ನಮ್ಮಲ್ಲಿ ನಮ್ಮ ನಮಗೆ ಎಲ್ಲರೂ ಒಂದೇ, ನಾವು ಭಾರತಾಂಬೆಯ ಮಕ್ಕಳು ಮಕ್ಕಳು. ಹೀಗೆ ಇರಲು ದಿನಾಂಕ ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಇಪ್ಪತ್ತೈದನು ಐದರ ಐದರು ನನ್ನ ಮೇಲೆ ಸುಳ್ಳು ಕಂಪ್ಲೇಂಟ್ ನೀಡಿರುತ್ತಾರೆ. ನನಗೆ ಹಾಗೂ ನನ್ನ ಮಗ ಮಗನಿಗೆ ಬ ಬಡೆದು ಗಾಯ ಮಾಡಿ ಮಾಡಿದ್ದರಿಂದ ನಾನು ನನ್ನ ಮಗವನ್ನು ಅಥಣಿ ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲಿಸಿ ನಾನು ಬೆಳಗಾವಿಯ ಆರ್ಮಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯಲು ಹೋಗಿರುತ್ತೇನೆ. ಆ ಸಮಯದಲ್ಲಿ ಅಥಣಿ ಪೊಲೀಸ್ ಠಾಣೆಯಲ್ಲಿ ನಮ್ಮ ತಾಯಿ ಕಂಪ್ಲೇಂಟ್ ನೀಡಲು ಹೋದಾಗ ಅಲ್ಲಿಯ ಸಿಬ್ಬಂದಿಗಳು ನನ್ನ ತಾಯಿ ನೀಡಿದ ಕಂಪ್ಲೇಂಟನ್ನು ತೆಗೆದುಕೊಳ್ಳಲು ಎರಡು ದಿನಗಳು ತೆಗೆದುಕೊಳ್ಳುತ್ತಾರೆ. ಹಾಗೂ ನನ್ನ ಕೊಲ್ಲಲು ಉದ್ದೇಶಿಸಿದ ಕಬ್ಬಿನ ರಾಡಿನಿಂದ ನನಗೆ ಹೊಡೆದ ತೀವ್ರ ಗಾಯ ಮಾಡಿದರು. ಅವರು ವಿರುದ್ಧ ಕೇವಲ I P C ಮೂರುನೂರ ಇಪ್ಪತ್ತ್ಮೂರು, I P C ಮೂರುನೂರ ಇಪ್ಪತ್ತ್ನಾಲ್ಕು ಸಾಧಾರಣ ಕೇಸ್ ದಾಖಲಿಸಿರುತ್ತಾರೆ. ಹಾಗೂ ದೇವೇಂದ್ರ ಕಾಂಬ್ಳೆ ಈತನು ನೀಡಿದ ಸುಳ್ಳು ಕೇಸಿಗೆ ನನ್ನ ಮೇಲೆ I P C ಮೂರುನೂರ ಏಳು atrocity case, I P C ಮೂರುನೂರ ಐವತ್ನಾಲ್ಕು ಕೇಸ್ ದಾಖಲಿಸಿರುತ್ತಾರೆ. ಹಾಗೂ ನಾನು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವಾಗ ಅಲ್ಲಿಯ ಸಿಬ್ಬಂದಿಗಳು ದೇವೇಂದ್ರ ಕಾಂಬ್ಳೆ ಈತನ ನೀಡುವ ಹಣಕ್ಕೆ ಕೈ ಜೋಡಿಸಿ ಆರ್ಮಿ ಆಸ್ಪತ್ರೆಗೆ ಕರೆ ಮಾಡಿ anand jadhav ಈತನನ್ನು ಬಿಡದೇ ಇದ್ದರೆ ನಿಮ್ಮ ಆಸ್ಪತ್ರೆಗೆ ಬೆಂಕಿ ಹಚ್ತಾರೆ ಎಂದು ಹೇಳಿ ನನ್ನನ್ನು ಬಿಡಲು ಹೇಳುತ್ತಾರೆ. ಆದರೆ ನನಗೆ ಕಣ್ಣಿಗೆ ತೀವ್ರ ಗಾಯ ಆಗಿದ್ದರಿಂದ ಸರ್ಜರಿ ಮಾಡುವ ಅವಶ್ಯ ಅವಶ್ಯಕವಾಗಿರುತ್ತದೆ. ಹಾಗಾಗಿ ನನ್ನನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಪುಣೆಯ ಮಿಲಿಟರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯಲು ಹೋಗಿರುತ್ತೇನೆ. ನಾನು ಅಲ್ಲಿಯ ನ್ಯಾಯ ನಾನು ಅಲ್ಲಿಂದ ನ್ಯಾಯಾಲಯಕ್ಕೆ ಆಂಟಿಸಿಪೇಟರಿ ಬೇಲಿಗೆ ಅಪ್ಲೈ ಮಾಡಿರ್ತೇನೆ. ಹಾಗೂ ಇದೇ ಸಮಯ ಸಮಯದಲ್ಲಿ ಭಾರತ ಹಾಗೂ ಪಾಕಿಸ್ತಾನಗಳ ಯುದ್ಧ ನಡೆಯುತ್ತಿರುತ್ತದೆ. ಆದ ಕಾರಣ ನಾನು ಅವಶ್ಯಕವಾಗಿ ಭಾರ ಭಾರತೀಯ ಸೇವೆಗೆ ಭಾರತೀಯ ಸೇವೆಗೆ ಹೋಗಬೇಕಾಗಿದ್ದ ಕಾರಣ ನ್ಯಾಯಾಲಯದಲ್ಲಿ ಜಲ್ದಿ ಬೇಲ್ ನೀಡಲು ಕೇಳಿದಾಗ ಅಲ್ಲಿಗೆ ದೇವೇಂದ್ರ ಕಾಂಬ್ಳೆ ಈತನ ಕಡೆ ದೇವೇಂದ್ರ ಕಾಂಬ್ಳೆ ಈತನ ಕಡೆಯ ವಕೀಲರು ನನಗೆ ಬೇಲ್ ನೀಡದಂತೆ ತಡೆ ಹಿಡಿಯುತ್ತಾರೆ, ನನಗೆ ಕರ್ತವ್ಯಕ್ಕೆ ಹೋಗಲು ಬಿಡುವುದಿಲ್ಲ. ಹೀಗೆ ಹೀಗೆ ಒಂದು ತಿಂಗಳ ಕಳೆದ ನಂತರ ನನಗೆ ಬೇಲ್ ಸಿಕ್ಕಿತು. ನಾನು ತಕ್ಷಣವಾಗಿ ಆ ಬೇಲನ್ನು ಅಥಣಿ ಪೊಲೀಸ್ ಠಾಣೆಗೆ ತೆಗೆದುಕೊಂಡು ಬಂದು ಬೇಲ್ ಕೊಟ್ಟು ಕರ್ತವ್ಯಕ್ಕೆ ಹೋಗಲು ನಿಂತಾಗ ಅಲ್ಲಿಯೂ ಕೂಡ ದೇವೇಂದ್ರ ಕಡೆಯವರು ದೇವೇಂದ್ರ ಕಡೆಯವರು ಬಂದು ಪೊಲೀಸ್ ಠಾಣೆಯಲ್ಲಿ ಪ್ರತಿಭಟನೆ ಮಾಡಿ ನನಗೆ ಕರ್ತವ್ಯಕ್ಕೆ ಹೋಗಲು ಅಡ್ಡಿ ಅಡ್ಡಿಪಡಿಸುತ್ತಾರೆ ನನಗೆ ಕ ಅಡ್ಡಿಪಡಿಸುತ್ತಾರೆ. ನನಗೆ ಕಣ್ಣಿನ ಸರ್ಜರಿ ಆದರೂ ಕೂಡ ನಮ್ಮ ದೇಶ ಮುಖ್ಯ ಎಂದುಕೊಂಡು ನಾನು ಕರ್ತವ್ಯಕ್ಕೆ ಹೋಗಲು ನಿಂತರೆ ಇವರಿಗೆ ಹಣವೇ ಮುಖ್ಯವಾಗಿರುತ್ತದೆ, ನನಗೆ ಹೋಗಲು ಬಿಡುವುದಿಲ್ಲ ಎಂದು ಹೇಳಿದರು. ನಾನು ಹೇಗಾದರೂ ಮಾಡಿ Athani D Y S P ಸಾಹೇಬರಿಗೆ ಬೇಲ್ ನೀಡಿ ತಕ್ಷಣವೇ ಭಾರತಾಂಬೆ ಸೇವೆಗೆ ಬಂದಿರುತ್ತೇನೆ. ಹೀಗೆ ನನ್ನ ಮೇಲೆ ಸುಳ್ಳು ಕಂಪ್ಲೇಂಟ್ ನೀಡಿ ನನಗೆ ತುಂಬ ನೋವು ನೋವನ್ನುಂಟು ಮಾಡಿ ಮಾಡಿರುತ್ತಾರೆ. ಆದರೂ ಕೂಡ ನಾನು ಭಾರತಾಂಬೆ ಸೇವೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುತ್ತಿದ್ದೇನೆ. ನನಗೆ ಅನ್ಯಾಯ ಅನ್ಯಾಯವಾಗಿದೆ. ನನಗೆ ನ್ಯಾಯ ದೊರಕಿಕೊಡಲು ಕರ್ನಾಟಕದ ಜನರಲ್ಲಿ ಕೇಳಿಕೊಳ್ಳುತ್ತಿ ಕೇಳಿಕೊಳ್ಳುತ್ತೇನೆ. ಈ ವಿಷಯವನ್ನು ಬೆಳಗಾವಿ ಎಸ್ ಪಿ ಸಾಹೇಬರು ಈ ವಿಷಯವನ್ನು ಬೆಳಗಾವಿ ಎಸ್ ಪಿ ಸಾಹೇಬರು, I G P ಸಾಹೇಬರು, ಗೃಹ ಮಂತ್ರಿಗಳು ಈ ವಿಷಯದ ಬಗ್ಗೆ ಗಮನ ಧರಿಸಿ ಗಮನಹರಿಸಿ ನನಗೆ ನ್ಯಾಯ ಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ. ನಾನು ದೇಶದ ಗಡಿಯಲ್ಲಿ ನಿಂತು ದೇಶ ಕಾಯುತ್ತಿದ್ದಾಗ ದೇಶ ಒಳಗಿನಿಂದ ಇಂಥ ವ್ಯಕ್ತಿಗಳು ಸ್ವತಃ ಸ್ವಂತ ಲಾಭಕ್ಕೋಸ್ಕರ ಸುಳ್ಳು ಸುಳ್ಳು ಕಂಪ್ಲೇಂಟ್ಗಳನ್ನು ನೀಡಿ ಅದರಿಂದ ಹಣ ಗಳಿಸುತ್ತಿರುತ್ತಾರೆ. ಅವರು ಹೇ ಅವರು ಹೀಗೆ ಮಾಡಲು ಕಾರಣ, ಅವರಿಗೆ ಒಂದು ಅಟ್ರಾಸಿಟಿ ಕೇಸ್ ದಾಖಲಿಸಿದರೆ ಸರ್ಕಾರದಿಂದ ಎಪ್ಪತ್ತೈದು ಸಾವಿರದಿಂದ ಎಂಟೂವರೆ ಲಕ್ಷ ಹಣ ಬರುತ್ತದೆ.
ಹಾಗಾಗಿ ಇವರು ಇಂಥ ಸುಳ್ಳು ಕಂಪ್ಲೇಂಟ್ ನೀಡುತ್ತಾ ಅದರಿಂದ ಹಣವನ್ನು ಗಳಿಸಿ ಗಳಿಸುವುದನ್ನು ತಮ್ಮ ಪ್ರವೃತ್ತಿಯನ್ನಾಗಿ ಮಾಡಿಕೊಂಡಿರುತ್ತಾರೆ. ಹಾಗಾಗಿ ಅಂಥವರ ವಿರುದ್ಧ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕೆಂದು ತಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ. ಇದರಲ್ಲಿ ಇದರಲ್ಲಿ ನನ್ನದೇನಾದರೂ ತಪ್ಪು ಇದ್ದರೆ ನನಗೆ ಗಲ್ಲು ಶಿಕ್ಷೆ ಗಲ್ಲು ಶಿಕ್ಷೆ ನೀಡಿ, ನಾನು ಸಂತೋಷದಿಂದ ಸ್ವೀಕರಿಸುತ್ತೇನೆ. ಆದರೆ ಸುಳ್ಳು ಪ್ರಕರಣ ದಾಖಲಿಸಿ ನನಗೆ ತುಂಬ ಮನಸ್ಸಿಗೆ ಹಾಗೂ ದೇಹಕ್ಕೆ ತೊಂದರೆ ನೀಡಿರುತ್ತಾರೆ. ಹೀಗಾಗಿ ಹೀಗಾಗಿ ನಾನು ನಾನು ಎಲ್ಲ ಜನರಲ್ಲಿ ಕೈ ಮುಗಿದು ಕೇಳುತ್ತೇನೆ, ನನಗೆ ಇದರಲ್ಲಿ ನ್ಯಾಯ ಕೊಡಿಸಿ. ನಾನು ಈಗ ಪ್ರಸ್ತುತ ಭಾರತಾಂಬೆಯ ಗಡಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿ ನಿರ್ವಹಿಸುತ್ತಿದ್ದು ನಿರ್ವಹಿಸುತ್ತಾ ನಿರ್ವಹಿಸುತ್ತಿದ್ದೇನೆ. Jai Hind, Jai Bharatambe.